ಅಯ್ಯೋ ಬೆವ್ರು ನೋಡ್ರಿ, ಬೆವ್ರು.
ಹಾಂ, ಬೆವರು ಎತ್ಕೊಂಬರ್ಬೇಕಲ್ಲ ಅವನಿಗೆ.
ಸಂಜೆ ಮಾರ್ನಿಂಗ್ ಐದು ನೋಡ್ರಿ, ಇವ್ರು ಕಾಲು ಹಿಡ್ಕೊಂಡಿದ್ದು. ನಿಮಗೆ ಬೇಕಿತ್ತ ಇದು? ನಮ್ಮ ಪಪ್ಪಾಗ ಅಷ್ಟ ಕೊಟ್ಟಿದ್ದೆ ಇದನ್ನ. ಕೇಳಿದೆ, ಹ್ಞೂ ಅಂದ್ರೆ. ಏನು ಚಾಲೆಂಜ್ ಅಂದ್ರ, ಇದು ಚಾಲೆಂಜ್ ಇದ್ರಾಗ ಏನು ಅಷ್ಟ ಸ್ಪೆಷಲ್ ಐತೆ ಅಂತದೇನು ಕಷ್ಟ ಅಲ್ಲ ಅನ್ಸ್ಬೋದು ಯಾರಿಗಾದ್ರು. ಆ ಥರ ಯೋಚನೆ ಮಾಡೋರಿಗೆ ಹೇಳ್ಬಿಡ್ತೀನಿ. ನಮ್ದು ಉತ್ತರ ಕರ್ನಾಟಕ.
ನನ್ನ ಹೆಂಡತಿ ಉಬ್ಬಿಸಿ ಉಬ್ಬಿಸಿ ರೊಟ್ಟಿ ಮಾಡ್ಕೊಳತ್ತಾಡ್ರಿ. ಹೊಟ್ಟೆ ರೊಟ್ಟಿ ಉಬ್ಬಿಸಿ ಉಬ್ಬಿಸಿ. ಸೂಪರ್.
All the best.
ಹೇಳ್ರಿ, ನೀವೇ ಹೇಳ್ಬಿಡ್ರಿ.
ಹಾಯ್ ಸ್ನೇಹಿತರ, welcome back to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರು.
ಹ್ಞೂ
ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ.
ಹ್ಞೂ
ಎಳೆ ಬಿಸಿಲ್ರ ನಮ್ಮ ಮನೆಯೊಳಗೆ ಬಿಸಿಲು ಬೀಳಾಕತ್ತದ ಮಕ್ಕಕ್ಕ.
ಹ್ಞೂ
ಟೈಮು ಏಳುವರೆ ಆಗೈತೆ ರೀ.
ಹ್ಞೂ
ಈಗ ಎದ್ದು ನಾವೆಲ್ಲ ಜಳಕ ಗಿಳಕ ಮಾಡಿ ರೆಡಿಯಾಗಿ ಬೆಳಗಿನ ಕೆಲಸ ಸ್ವಲ್ಪ ಅಷ್ಟ ಮುಗಿಸ್ಕೊಂಡು, ಕ್ಲೀನಿಂಗ್ ಅಷ್ಟು ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊಂಟೀವಿ. ಶನಿವಾರ ಆಗಿರೋದ್ರಿಂದ ಆಂಜನೇಯ ದೇವಸ್ಥಾನಕ್ಕೆ ಹೊಂಟೀವಿ.
ಎಷ್ಟೋ ದಿನದ ಕನಸಾಗಿತ್ತು ಸ್ವಂತ ಮನೆಗೆ ಬಂದ್ಮೇಲೆ ಎಲ್ಲರೂ ಗುಡಿಗೆ ಹೋಗ್ಬೇಕಂತೇಳಿ. ಆ್ಯಕ್ಚುಲಿ ನಾನು ಅವಳು ಹೋಗ್ಬೇಕು ಅನ್ಕೊಂಡ್ವಿ, ಅವ್ರಿಬ್ರು ಅದು ಬಿಟ್ಟರೆ ಅವ್ರನ್ನ ಕರ್ಕೊಂಡು ಹೊಂಟಿವಿ.
ಇವತ್ತು ಆತೈತ್ರ.
ಅವ್ರು ಆಲ್ರೆಡಿ ರೆಡಿಯಾಗಿ ರೆಡಿ ಪೊಸಿಷನ್ ಒಳಗೆ ಗಾಡಿ ಹತ್ರ ನಿಂತಾರ, ನಾವು ಹೊಂಟಿವಿ. ಬಿಸಿಲು ಭಾರಿ ಇದು ಬರ್ತದೆ ಬಿಡ ಮಕ್ಕಕ್ಕಿದೆ ಬೆಳಗ್ಗೆ ಹೇಳತ್ಲೇನ
ಹ್ಞೂ ಈಗ ಆಗ್ಬೇಕಿತ್ತು ನಮ್ಮ ಮನೆ ಡೆಲಿವರಿ ಪಲ್ಯ
ಈ ಮಕ್ಕಳ
ಬಾಣಂತನಕ್ಕೆ ಬಾತ್ರೂಮ್ ಹೊಂದಿರೋದೈತ್ಯಾ, ಮಕ್ಕಳು ಎಳೆ ಬಿಸಿಲಿಗೆ ಇಲ್ಲೇ ಒಳಗೆ ಇಟ್ಕೊಂಡಿರ್ಬೋದು.
ಹ್ಞೂ
ಬರ್ರಿ.
ಹ್ಞೂ ಎಷ್ಟೋ ದಿನದ ಕನಸಾಗಿತ್ತು ನನಗಂತೂ ನಮ್ಮ ಸ್ವಂತ ಮನೆ ಒಳಗೆ ಅದು ಎದ್ದ ತಕ್ಷಣ ಸೂರ್ಯನ ಬೆಳಕು ಒಳಗೆ ಬರ್ಬೇಕು ಅನ್ನೋದು ಎಷ್ಟೋ ವರ್ಷದ ಕನಸು.
ಹ್ಞೂ ಹಂಗ.
ಹಂಗೆ ಆತು ಅದು ಅದ ಪೂರ್ವ ದಿಕ್ಕಿಗೆ ಇರೋ ಮನೆಯ ಸಿಕ್ತು.
ಹ್ಞೂ ನಡ್
ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಬಾ ಹೋಗಿ ಬರೋಣ.
ನಡ್ ಚಬೇಕು ನಡ್ರಿ.
ಮಮ್ಮಿ.
ಓಪ.
ಮಮ್ಮಿ, ಓ.
ಬನಾನ ಬೇಕಾ ನಿನಗೆ? ಹಾಂ, ಬನಾನ ಹಿಡಿ. ಬನಾನ ನಿನಗೂ ಬನಾನ. ತಗೋ.
ಏನಾತ್
ಬೇಗ ಹೋಗೋಣ ಬಾ, ವ್ಯಾನ್ ಬಂದ.
ವ್ಯಾನ್ ಅವನಿಗೆ ಬರೀ ಎಲ್ಲಿ ಹೋದ್ರು ಸಾಲಿ ಚಿಂತಿರಿ. ಸ್ಕೂಲಿಗೆ ಟೈಮ್ ಆಗೈತಿ, ಬೇಗ ಹೋಗೋಣ ಬಾ ಆತನ. ಅವನ ಸಂಬಂಧ ಹೊಕ್ಕಿವ್ರಿ ಸೀದಾ ಹೋಗಿ ಅವ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತೇವೆ. ನೋಡಂಗೆ ವ್ಯಾನ್ ರೆಡಿ ಆಗ ಲೇಟ್ ಆಗತ್ತಂತ, ಬೇಗ ರೆಡಿ ಮಾಡ್ರಿ, ನನಗೆ ಹೋಗ್ಬೇಕು, ಬೇಗ ಹೋಗೋಣ ಬಾ ಅಂತ.
ಹ್ಞೂ ನೋಡ್ರಿ, ತಂದೆ ಮಕ್ಕಳ ನಾಷ್ಟ ಎಲ್ಲಿ ಹಿಡ್ದೈತಿ? ಅಂಗಳದ ನಾಷ್ಟ ಮಾಡ್ತಿರ್ತಾರೆ. ಟೈಮ್ ಆಯ್ತು, ವ್ಯಾನ್ ಬರಾಕತ್ತೈತಿ ಈಗಾಗಲೇ. ಹಾಗಾಗಿ ಅವ್ನ್ಗ ಇಡ್ಲಿ ತೊಗೊಂಬಂದ್ವಿ. ಹ್ಞೂ
ಸರಿ ಮಾಡುತ್ತೆ ಬಿಡ್ ಮುಗೀತಲ್ಲ, ಲೈಬ್ರರಿ ಆಗೈತಿಲ್ಲ, ಖುಷಿ ಆತಾ?
ಶೂ ಹಾಕೊಂಡ್ರಿ ಒಳಗೆ ಬರಲಿಲ್ಲ, ನಾಷ್ಟ ಮಾಡಿ ಬಾ ಅಂತ ಶೂ ಹಾಕೊಂಡು ನಾನು ನನ್ನ ಅದಕ್ಕೆ ಅವ್ರ ಪಾಪ ಹೊರಗೆ ತಂದು ತಿನ್ಸಾಕತ್ಯಾರ.
ಸ್ಕೂಲ್ ಅಂದ್ರೆ ಊಟ ಬೇಡ ಏನು, ಒಟ್ಟು ಸ್ಕೂಲು ಟೈಮ್ ಅಂಡ್ ಟೈಮ್.
ಅವ್ರು ಬಿಟ್ಟು ಬರ್ತೀನಿ ಅಂದ್ರೆ ಇಲ್ಲ ಇಲ್ಲ ನಾವು ವ್ಯಾನ್ಗೆ ಹೋಗ್ತೀನಿ, ನಾ ಇದೇ ಟೈಮ್ಗೆ ಹೋಗ್ತೀನಿ ಅಂತ ಹಠ. ಅವ್ರು ಆರಾಮ್ ಬಿಟ್ಟು ಬರ್ತಿದ್ರಿ, ಮನೆ ನಾಷ್ಟ ಮಾಡ್ತೀನಿ ಅಂದಿದ್ದೆ, ಕಾಳೆನೆ ಹಾಕಿದ್ದೆ, ಪಡ್ ಮಾಡ್ತೀನಿ ಅಂದ್ರೆ. ಹ್ಞೂ ಇನ್ನೇನ್ರಿ ಇವನ್ಗೆ ಕಂದ ನಿನ್ನ ಬಾಟಲ್ ಎಲ್ಲಿದ್ದಮ್ಮ?
ಪಟ್ಟ ತಗೋ, ಟೈಮ್ ಆತ.
ಕಾಣಿಸಲ್ದ ಒಂದು ಬಾಟಲ್
ಮತ್ತೆ ಗಾಡಿ
ಕೂತವನು ಸುಮ್ಮನೆ
ನಾನು ನಿಂದ್ರಿಸ್ತಿಂದ ಬಂದ್ರೆ ಎರಡು ನಿಮಿಷ ಡ್ರೈವರ್ ಇಲ್ಲ.
ಒಂದು ಅವಸರ ಅವಸರ. ಆ ದೇವಸ್ಥಾನದ ಸ್ವಲ್ಪ ಕುಂದ್ರಾಕ್ ಬಿಡಲಿಲ್ಲ ನೋಡ್ರಿ, ಟೈಮ್ ಆಯ್ತು ಬಾ ಮಮ್ಮಿ, ಟೈಮ್ ಆಯ್ತು ಬಾ ಮಮ್ಮಿ ಅಂತೇಳಿ.
ಏನಂತ
ಒಂದು ಟಿಫನ್ ಬ್ಯಾಗ್ ಬೇರೆ ತರ್ಬೇಕ್ರಿ ಇವತ್ತು, ಹೊರಗಡೆ ಹೋದ್ರೆ ಆದ್ರೆ ತಂದ್ರೆ ತರ್ತೀನಿ. ಈ ಬಾಟಲ್ ಹಿಡ್ಸೋದೇ ಇಲ್ಲ ಇದು, ಹಿಂಗೆ ಸೈಡ್ ಮಗಿಸ್ಬೇಕಂದ್ರೆ ಹಿಡ್ಸತ್ತೆ. ಬಾ ಮನೆ, ಬಾಯ್ ತಗೊಂಡ್ಯಾ? ಬಾ ಬೂ ಕುಡಿ ಬಾ. ಬಾಯ್ ಮನು, ಕಮ್ ಬ್ಯಾಕ್ ಅಂದ್ ನೋಡ್ರಿ, ಬರ್ರಿ ಹಿಂದಕ್ಕೆ ಬರ್ರಿ ನೀವು.
ಸೆಕೆಂಡ್ ಟ್ರಿಪ್ ಬಂದ ನೋಡ್ರಿ. ಈಗ ಹೆಸರು ಕಪಾಟ್ ಮಾಡ್ತೀನಿ ಅಂತಂದ್ರೆ ಹೆಸರು ಕಪಾಟ್ ಮಾಡ್ಬೇಕಂದ್ರೆ ಹೋಗಂದ.
ನಾನು
ನೀ ನನಗೆ ಕಿಟಕಿಯಾಗಿಂದ ನೋಡಿದ್ದಿ, ಇಲ್ಲಿ ಕಿಟಕಿಯಾಗಿಂದ ನಾನು ನೋಡಿದಂತ. ನಾನು ನಿಮ್ಮ ಮಮ್ಮಿಗೆ ನೋಡ್ತೀನಿ ಕಿಟಕಿಯಾಗಿಂದ. ನಿಮ್ಮ ಮಮ್ಮಿ ಏನು ಮಾಲಕತ್ತಿ? ಅವ್ರ ಮಮ್ಮಿ ಬಾಣೆ ತೆಗತ್ತಾಳ್ರಿ. ರಾತ್ರಿ ದಿನ ತಿಕ್ಕಿಡ್ತಿದ್ಲ. ಯಾಕಂತಂದ್ರೆ ನಿನ್ನ ರಾತ್ರಿ ತನು ಕೆಮ್ಮು ಜಾಸ್ತಿ ಆಗೈತ್ರಿ, ಹಾಗಾಗಿ ಲೇಟಾಗಿ ಮಕ್ಕೊಂಡ್ವಿ, ಬಾಣೆ ತೆಕ್ಕಕ್ಕಾಗಲಿಲ್ಲ. ಹಾಗಾಗಿ ಈಗ ತೊಳತಾಳ. ನಾನು ಈ ಕಡೆ ಮಿಕ್ಸಿ ಮಾಡಬೇಕ್ರಿ. ನಾ ಮಿಕ್ಸಿ ಮಾಡಿಟ್ರೆ ಮತ್ತೆ ಪಟ್ ಮಾಡ್ತಾಳ್ರಿ. ಪಡ್ ಪಡ್ಡ ದೋಸೆ ಪಡ್ಡಲ್ಲ ಪಡ್ ಮಾಡ್ತಿ. ನಮ್ಮ ತನು ನನಗೆ ಕಂಪ್ನಿ ಕೊಡತ್ತಾನ ರೀ, ಮಾತು ಹೇಳ್ತಾನೆ ಬಾಜು ಕುತ್ಕೊಂಡು, ಅದು ಹಂಗಲ್ಲ ಇದು ಹಿಂಗಲ್ಲ ಅಂತೇಳಿ. ಮನ್ವಿತ ಏನೈತಿ ಸ್ಕೂಲಿಗೆ ಹೋದಾರ ಈಗ.
ಊಟ ಮಾಡ
ಹಾಂ, ಇದು ಊಟ ಮಾಡೋದು, ಅದು ಆಟ ಆಡೋದು. ಸರಿ ತೋ ಮಿಕ್ಸಿ ಹಾಕ್ಲಿತ್ತಾನೋ ನೀ ಅಂಜಂಗಿಲ್ಲಲ್ಲ ಸೌಂಡಿಗೆ.
ರೆಡಿ ಆಗಕತ್ತೇವು.
ಹ್ಞೂ
ಒಂದು ಪ್ಲೇಟ್ ಹಾಕಿನಿ, ತನಗೂ ತಿನ್ಸಾಕತ್ತಾರೆ ಯಜಮಾನ್ರು. ಮಸ್ತ್ ಬರ್ತಾವೆ ಹೆಸ್ರು ಪಡ್ಡು ಎಲ್ಲ ಚಲೋನ ಬರ್ತಾವೆ. ಹ್ಞೂ ಸಾಕು ಸರಿ, ಹಾಂ ಸಾಕು.
ತೋಮ್ ತನ ದೀಮ್ ತನ ತೋಮ್ ತನ.
ಅದು ಕಳ್ಸ ನಾನು ಸಿಗರೇಟ್ ಎಡಿಟ್ ಮಾಡಕ್ಕೆ ಮನು ಮಿಸ್ ಮಾಡ್ಕೊಂಡೆ ಭಾಳ ಭಾಳ ಇಷ್ಟ ಅದಕ್ಕೆ ಪಡ್ಡು ಅಂದ್ರೆ.
ಅವಂಗ ಅವಸರ ಮಾಡಿ ಇಡ್ಲಿ ತಿನ್ನಿಸಿ ಇಡ್ಲಿ ಕಳ್ಸಿ ಕಳ್ಸಿದ್ರೆ ಒಂದು ಹಂಚಿಡ ಬಂದ್ಮೇಲೆ ಹಾಕೊಡಕತ್ತ.
ಎತ್ತಿ ತಗೊಡ್ತೀನಿ.
ಇಲ್ಲಿ ನಮ್ಮ ತನು ಸಗೋರು ನಾಷ್ಟ ಮಾಡತ್ತಾರ, ಅಮ್ಮ ಮಾಡತ್ತಾರ. ಇಲ್ಲಿ ಒಂದು ಹಂಚ್ ಹಾಕ್ಯಾರ್ರಿ. ಚಟ್ನಿ ನಾ ಮಾಡೇನ್ರಿ, ಪಡ್ ಅವ್ರು ಮಾಡ್ಯಾರ್ರಿ.
ಮಿಕ್ಸಿ ಅವ್ರ ಹಾಕ್ಯಾರ, ಕಾಳೆಣ್ಣೆನ ಹಾಕಿದ್ರಿ.
ಹಾಂ, ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿ ಹೆಚ್ಚಿನ್ರಿ, ಸಣ್ಣ ಮಸಾಲ ಪಡ್ರಿ ಉಳ್ಳಾಗಡ್ಡಿ ಹೆಚ್ಚಿ ಹಾಕಿ ಇದ್ರೊಳಗೆ. ತನು ಸೂಪರ್ ಐತಿ.
ಎಮ್ಮಿ ಎಮ್ಮಿ ಗಾಡಿ ಸಹ ನೋಡ್ರಿ ಹೆಂಗೆ ಆಡ್ತಾವ ನಮ್ಮ ಮನೆ ಕಡೆ ಗಾಡಿ.
ಸ್ನೇಹಿತರೆ, ನಾಷ್ಟ ಆಯ್ತು ರೀ. ಹೆಸರು ಪಡ್ಡು ಮಾಡಿದ್ವಿ, ತಿನ್ಕೊಂಡ್ವಿ, ಮಸ್ತಾಗಿದ್ವು. ಈಗ ಯಜಮಾನ್ರು ತನು ಓ ಬಾಯ್ ಕಂದ. ಏನಂದ್ರೆ ರೇಷನ್ ಕಾರ್ಡಿಂದು ಕೆ ವೈ ಸಿ ಏನು ಮಾಡ್ಸಿಲ್ಲಲ್ರಿ ನಾವು, ಅದಕ್ಕೆ ಇವತ್ತು ಬಂದ್ ಮಾಡ್ಯಾರಿ. ಅವ್ರು ಸ್ವಲ್ಪ ಕೆಲಸ ಅದಾವು ಅಂತ ಅಡ್ಡಾಡ್ ಮಾಡ ಅಂತವು. ಹಂಗಾಗಿ ಮೊದ್ಲಿಗ ಆ ಕೆಲ್ಸಕ್ಕೆ ಹೊಂಟಾರೆ. Ration card K Y C ಮಾಡ್ಸಕ್ ಹೊಂಟ್ರ. ನಾನು ಮನೆ ಕೆಲಸ ಅದಾವ್ರಿ, ಈಗ ಮಾಡ್ಕೋಬೇಕು. ಓಪ ಬಾಯ್ ಕಂದ ಬಾಯ್. ಇದು ಒಂದು ಮನೆಗೆ ಐತಲ್ರಿ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ.
ಅಲ್ಲಿ ಪೊಲೀಸ್ ಅಂತ ಬಾವಿ ಕಾಂತಾರ ಅಲ್ಲಿ ಎರಡು ವ್ಯಾನ್.
ಎಲ್ಲ ಕಾರ್ಡು ಚೀಲ ಗೀಲ ಅದಾವ?
ಏ ಕಾರ್ ಮನೆ ಕೊಟ್ಟು ಬಂದೀವಿ.
ಹಾಂ ಸರಿ. ಒಂದು ವಾರ ಹತ್ರ ಕಾರ್ಡ್ ಕೊಟ್ಟು ಈಗ ಎರಡು ತಿಂಗಳು ತೊಗೊಂಡು ಇಲ್ಲ ನಾವು, ಈ ಸರಿ ತೊಗೊಳಬೇಕು. ಹಾಗಾಗಿ ಹಾಂ ಬಾಯ್. ಮೊನ್ನೊಬ್ರು ಸಿಸ್ಟರ್ ಕೇಳಿದ್ರಿ,
ಬರ್ತಾನೆ ಬಂದು ನೋಡ್ರಿ ನಾವು ಜನತಾ ಬಜಾರ್ ನಮ್ಮ ರೇಷನ್ ಅಂಗಡಿ ನೋಡ್ರಿ. ಇದು ಗದ್ಲಿಲ್ಲ, ಪುಣ್ಯಕ್ಕೆ ಸ್ವಲ್ಪ ಗದ್ಲೈತಿ. ಕಾರ್ ಹುಡ್ಕೋಬೇಕು ಈಗ.
ಇದು ರೇಷನ್ನಿಂದು ದುಡ್ಡು ಅದು ಬರುತ್ತಾ. ಮತ್ತೇನಪ್ಪ, ಬಾಂಡೆ ರೀ, ಬಾಂಡೆ ಪಾಳದ ಬಾಂಡೆ ತಿಕ್ಕಿಟ್ಟು ನೆಕ್ಸ್ಟು ಮತ್ತು ಮಧ್ಯಾಹ್ನ ಏನು ಅಡ್ಗೆದು ಏನು ಮಾಡೋದು ಪ್ಲ್ಯಾನ್ ಅದೇನು ಏನೂ ಯೋಚನೆ ಮಾಡಿಲ್ಲ. ಅವ್ರು ಕೇಳ್ತಿ ಅವ್ರು ಏನು ಮಾಡ್ತಾರೆ ಅದು ಮಾಡಿದ್ರೆ ಆಯಿತು. ಹ್ಞೂ ಜಳಕ ಪೂಜೆ ಗೀಜೆ ಎಲ್ಲ ಮುಗ್ದೈತ್ರಿ. ಏನು ಇದು ಕರ್ಟನ್ ಹಾಕ್ಬೇಕಂತ ಹೇಳತ್ತೀರಿ, ಇದು ಕರ್ಟನ್ ತರಿಸ್ತೀನಿ ರೀ, ಹಾಕ್ತೀನಿ. ಆರ್ಡ್ರ್ ಮಾಡ್ಬೇಕು ನಮ್ಮ ಕರ್ಟನ್ ಒಂದು. ಇದನ್ನು ತೆಗೆದು ದೊಡ್ಡದಿದ್ರೆ ಹೇಗಿದೆ, ಇದನ್ನು ತೆಗೆದು ಇದಕ್ಕೆ ಹಾಕ್ಕೊಂಡು ಬೆಡ್ರೂಮ್ಗೆ ಹಾಕಿ ಇದಕ್ಕೆ ಬೇರೆ ಥರದ ಕರ್ಟನ್ ತೊಗೋಬೇಕಂತ ಮಾಡೀನಿ. ಕಮೆಂಟ್ ಮಾಡಿರಿ ಯಾವ್ದಕ್ಕೆ ಇದು ಚಂದ ಆಗುತ್ತೆ ಅಡುಗೆ ಮನೆಗೆ ಅಂತೇಳಿ. ಆದ್ರೆ ದೇವ್ರ ರೂಮ್ಗೆ ಹಾಕ್ರಿ ಅಂತಾರೆ. ದೇವ್ರ ಇದಕ್ಕೆ ಕರ್ಟನ್ ಕಷ್ಟ ರೀ, ದೀಪ ಹಚ್ಚಿದ್ರೆ ದೀಪ ಹತ್ತತ್ತ ಭಾಳ ಅನಾಹುತ ಆಕ್ಕವು. ಬೇಡ ಅಂತಂದ್ರೆ ಯಜಮಾನ್ರು ಸದ್ಯಕ್ಕೆ ಇರ್ಲಿ, ಬೇಕಾದ್ರೆ ಡೋರ ಕುಡ್ಸೋಣ ನಿಧಾನಕ್ಕಿಲ್ಲ ಅಂದ್ರೆ. ಹಾಗಾಗಿ ದೇವ್ರ ಜಗಲಿ ಮಾತ್ರ ಸದ್ಯಕ್ಕೆ ಹಂಗೆ ಇರುತ್ತೆ ರೀ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮಾಡೋಕೆ ಡೋರ ಕೂಡಿಸ್ತೀವಿ.
ತನು ನಾನು ಗಿರಣಿ ಹಾಕ್ಸ್ಕೊಂಬಂದೀವಿ. ಮನೆ ಐತೆ ಬರೀ ಇದೇ ಕೆಲಸ ರೀ. ಗಿರಣಿ ಹಾಕ್ಸೊಂಬ, ಅದು ತೊಂಬ, ನೀರು ತೊಂಬ, ಗುಳಿಗೆ ತೊಂಬ, ಇಂಥ ಕೆಲಸ ಇರ್ತಾವ್ರಿ. ಈಗ ಏನೇನಿದು ಮೆಣಸಿನ್ಕಾಯಿ ಮತ್ತು ಕರಿಬೇವು ಕೊತ್ತಂಬರಿ ತೊಗೊಂಬಂದ್ರಿ.
ಪಪ್ಪ
ಇವತ್ತು ಇದೈತ್ರಿ ಎಣ್ಗಾಯಿ ಮಾಡೋದು.
ಪಪ್ಪ
ಹೋಪ ಇನ್ನು ಮೊನ್ನೆ.
ಅಲ್ಲಿ ತೋಟೆ ಮನೆ ಬಲ್ಲಂತೆ ಅಂತ ಅಲ್ಲ.
ಹಾಂ ಹಾಂ
ಅತ್ತೆ ನಿನ್ನ ಅತ್ತೆ ತೇಟ್ ಬಂದ ಅಲ್ಲಿ ತೋಟೆ ಮನೆ ಬಂದಂತೆ.
ಹ್ಞೂ ಸರಿ ಬಿಲ್ಲು. ಈಗ ಇದು ಎಣ್ಗಾಯಿ ಮಾಡ್ಬೇಕ್ರಿ. ಇದಕ್ಕೆ ನಾ ಏನು ಹೆಲ್ಪ್ ಮಾಡ್ಬೇಕಾ ಅದನ್ನು ಮಾಡಿದ್ರೆ ಆಗ್ತೈತೆ ರೀ. ಇವತ್ತು ಮನ್ಯಾಗ ಇದ್ರಿ, ಮನ್ಯಾಗ ಯಾಕಂದ್ರೆ ಆಗಲ್ಲ ಹೇಳಿದ್ನಲ್ರಿ, ಅದ ರೇಷನ್ ತರೋ ಸಂಬಂಧ ಮನ್ಯಾಗಿದ್ನಿ.
ಮಮ್ಮಿ
ನೋಡ್ರಿ ನಮ್ಮ ಮೇಡಮ್ ಅವ್ರು ಈ ಕಡೆ ರೊಟ್ಟಿ ಮಾಡಾಕತ್ತಾರ ನೋಡ್ರಿ. ನಾ ಈಗ ಫಸ್ಟ್ ಟೈಮ್ ಆಕಿಗೆ ಖಾರ ಅಂದ್ರೆ ಭಾಳ ಇಷ್ಟ ಅಲ್ರಿ, ಅಕ್ಕಿ ಸಂಬಂಧ ಮೆಣಸಿನ್ಕಾಯಿ ಖಾರ ಮಾಡತ್ತೀನಿ ರೀ. ಇನ್ನೂ ಸ್ವಲ್ಪ ಹುರ್ಕೊಲಿ ಅಂತೇಳಿ. ಭಾಳ ಅಂದ್ರೆ ಭಾಳ ದಿನ ಆಯ್ತು ಹಸಿ ಖಾರ ಮಾಡಿರಲಿಲ್ಲ, ಹಂಗೆ ಅದಕ್ಕೆ ಹಸಿ ಖಾರ ರೆಡಿ ಮಾಡ್ಕೊಂಡು ನೋಡ್ರಿ. ಎಲ್ಲರೂ ಹಾಕೋತಾರೆ ಏನದು ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಖಾರ ಅದು ಇದು ಹಾಕೊಂಡು ಮಾಡತ್ತೇನೆ ರೀ. ಈ ಕಡೆ ನೆಕ್ಸ್ಟ್ ಬದ್ನಿಕಾಯಿ ಪಲ್ಯ ಮಾಡ್ಬೇಕು ರೀ ಎಣ್ಗಾಯಿ, ಆಮೇಲೆ ಹೇಳ್ತೀನಿ ತೋರಿಸ್ತೇನೆ. ಇವತ್ತು ನೋಡ್ರಿ ನಾವು ಡಿಫ್ರೆಂಟ್ ಎಣ್ಗಾಯಿ ಪಲ್ಯ ಮಾಡತ್ತೀವಿ. ಬದ್ನಿಕಾಯಿನ ಕರೆದು ಫ್ರೈ ಮಾಡಿ ಏನು ಸಿಡಿತೀವಿ ಹುಷಾರ.
ಹಾ
ಸಣ್ಣ ಅಡುಗೆ ಮನೆ ಐತ್ರಿ, ಇಬ್ಬರನ್ನೆಲ್ಲ ಗಾವ್ ಆಗಂಗಿಲ್ಲ, ಗಾವ್ ಅಂದ್ರೆ ಸರಿ ಆಗಂಗಿಲ್ಲ. ಈ ಕಡೆ ಭಾಳ ಈ ಕಡೆ ರೊಟ್ಟಿ ಬೇಯತ್ತಿ, ಈ ಕಡೆ ಬದ್ನಿಕಾಯಿ ಕರ್ದು ಕೊಡತ್ತಾರ ರೀ. ಈ ಕಡೆ ತಯಾರು ನಾನು ಹರಿಸೀನಿ ರೀ ಖಾರ ಹಾಕೊಳ್ಳೋದು. ಈ ಕಡೆ ಮಿಕ್ಸಿ ಹಾಕೊಂಡಿನಿ. ವಾ ಹೊಟ್ಟೆ ಬಿಸಿ ರೊಟ್ಟಿ ನೇಂತಿ ಉಬ್ಬಿಸಿ ಉಬ್ಬಿಸಿ ರೊಟ್ಟಿ ಮಾಡ್ಕೊಡತ್ತಾರ. ಹೊಟ್ಟೆ ರೊಟ್ಟಿ ಉಬ್ಬಿಸಿ ಉಬ್ಬಿಸಿ ಸೂಪರ್ ಅಡುಗೆ ಜೋರದ. ಹೆಂಡತಿ ಹಸಿ ಖಾರ ಇದಕ್ಕೆ ಎಣ್ಣೆ ಖಾರ ತುಪ್ಪ ಸವ್ರು ಕೊಡತ್ತಿದ್ದೀಯಾ ಒಂದು?
ಸಾವಿರ ಸಾವಿರ. ಹಾ
ಹಾಂ ರೆಡಿ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯ್ತು, ಬರೋಬ್ಬರಿ ಮಸ್ತಾಗಿ ಊಟ ಮಾಡಿದ್ವಿ ಎಲ್ರೂ. ಈಗ ಏನಪ್ಪ ಅಂದ್ರೆ ವಿಷಯ ಅಂದ್ರ ಯಜಮಾನ್ರಿಗೆ ಈಗ ಒಂದು ಚಾಲೆಂಜ್ ಐತ್ರಿ. ಏನ್ ಚಾಲೆಂಜ್ ಏನ್ ಚಾಲೆಂಜ್ ಗೊತ್ತ್ರಿ?
ಚಾಲೆಂಜ್ ಅಂಗಡಿಗೆ ಹೋಗ್ಬಿಟ್ಟು ಬರೋದು.
ಹಾ ಈಗ ಒಂತ ಏನೋ ಡಿಫ್ರೆಂಟ್ ಆಗಿರ್ಲಿ ಅಂತೇಳಿ ಮಾಡಾಕತ್ತಿದ್ದು. ಅದು ಸ್ಪಾಟ್ ಒಳಗ ಊಟ ಮಾಡುವಾಗ ಸಡನ್ ಆಗಿ ಬಂತ ಅದು ಯೋಚನೆ ನನಗ.
ನಾವು
ಅವ್ರ ಏನಂದ್ರೆ ಈಗ ಊ ಶಿಸ್ತು ಊಟ ಆತ್ ಶಿಲ್ಪ, ಈಗ ನಂಗ ಕಿರಿಕಿರಿ ಕೊಡೋದನ್ನ ಬಿಟ್ಟು ಬಿಡೋಣ, ಶಿಸ್ತು ನಿದ್ದೆ ಮಾಡಿ ಸಂಜೆ ಅಂಗಡಿ ಹೋಗ್ತೀನಿ ಅಂದ್ರೆ ನೋಡ್ರಲ್ಲ ಆಗಸದು ಅಂದ್ರು. ಹಾಗಾಗಿ ನಂಗೆ ನೆನಪಾತು, ಹೇಗೋ ಬರೋಬ್ಬರಿ ಊಟ ಮಾಡ್ಯಾರ, ಒಂದ್ ಏನಾರ ಚಾಲೆಂಜ್ ಹಚ್ಬೇಕಲ್ಲ ಇವ್ರಿಗೆ ಅಂತ ಕೇಳಿದೆ. ಹ್ಞೂ ಅಂದ್ರು. ಏನ್ ಚಾಲೆಂಜ್ ಅಂದ್ರ ಇದು ನಾನಾಗಿ ಅವ್ರಿಗೆ ಕೊಟ್ಟಿರೋ ಚಾಲೆಂಜ್.
ಅಂಗಡಿಗೆ ಹೋಗೋದು ಚಾಲೆಂಜ್ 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 ಚಾಲೆಂಜ್.
ಈಗ ಊಟ ಮಾಡ್ಯಾರಲ್ರಿ, ಫುಲ್ ಹೊಟ್ಟೆ ತುಂಬ ಊಟ ಆಗೈತಿ. ಈಗ ಮಕ್ಕಂಡ್ರೆ ಈಗ ನಿದ್ದೆ ಹತ್ತೈತೆ ಅವ್ರಿಗೆ. ಅಂಥದ್ದು ನಡ್ಕೋತ ಅಂಗಡಿ ಮುಟ್ಟಿ ವಾಪಸ್ ಮನೆಗೆ ಬರ್ಬೇಕ್ರಿ ನಡ್ಕೋತ.
ನಾನು ಆಗಲ್ಲ.
ಅಂಗಡಿ ಅಂದ್ರೆ ಯಾವ ಅಂಗಡಿ ಅಂದ್ರೆ ನಮ್ಮ ಹೋಟೆಲ್ ಅಂತ ಹೇಳಿ, ಅಂಗಡಿ ಎಲ್ಲರಿಗೂ ಗೊತ್ತಿರಂಗಿಲ್ಲಲ್ಲ.
ನಮ್ದು ಸಾರಿ ನಮ್ದು ನಮ್ಮ ಚಾ ಅಂಗಡಿನ ಹೋಗಿ ಮುಟ್ಟಿ ಬರ್ಬೇಕ್ರಿ ನಡ್ಕೋತ ಹೋಗಿ ಅವರು. ಈಗ ಅದನ್ನ ಕೊಟ್ಟಿನ ಚಾಲೆಂಜ್. ಅದ್ರ ಜೊತೆಗೆ ಏನಾದ್ರು ಮೋಸ ಗೀಸ ಹಾಕಿರ್ತೈತಿ ಹೇಳಕ್ ಬರಲ್ಲ. ಇಲ್ಲಿ ಎಲ್ಲ ಮಂದಿ ಗೊತ್ತವ್ರಿಗೆ, ಯಾರೋ ಒಬ್ರು ಸಿಕ್ಕರೆ ಕೈ ಮಾಡ್ಕೊಂಡು ಆಟಾರ ಹತ್ಕೊಂಡು ಹೋಗೋರ್ ಅದಾರ, ಬೈಕ್ನಾಗಾರ ಹೋಗಿ ಡ್ರಾಪ್ ತೊಗೊಂಡ್ ಮುಟ್ಟಿ ಬರೋರ್ ಅದಾರ ಅವ್ರು. ಹಾಗಾಗಿ ನಂಗೆ ನಂಬಿಕೆ ಇಲ್ಲಲ್ಲ, ಅದಕ್ಕೆ ಅದಕ್ಕೆ ಎಲ್ಲ ಗ್ಯಾರಂಟಿಗೆ ನನ್ನ ಮಗ ಹೊಂಟಾನ್ರಿ, ಮನ್ವಿ ಹೊಂಟಾನ ಜೊತೆಗೆ. ಅವನಿಗೆ ತ್ರಾಸ ಆದ್ರೆ ಆಗೋದಕ್ಕೆ ಅವ್ರೇನು ಎಳೆ ಮಕ್ಳು ಅಡ್ಡಾಡ್ಬೇಕು, ಇನ್ನು ಚಲೋ ಅಡ್ಡಾಡ್ದಷ್ಟು ಮನುಷ್ಯಾಗ. ಇದು ಚಾಲೆಂಜ್ ಇದ್ರಾಗ ಏನು ಅಷ್ಟ ಸ್ಪೆಷಲ್ ಐತಿ ಅಂಥದ್ದೇನು ಕಷ್ಟ ಅಲ್ಲ ಅನ್ಸ್ಬೋದು ಯಾರಿಗಾದ್ರು. ಆ ಥರ ಯೋಚನೆ ಮಾಡೋರಿಗೆ ಹೇಳ್ಬಿಡ್ತೀನಿ. ನಮ್ಮದು ಉತ್ತರ ಕರ್ನಾಟಕ ಸೈಡು ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ನಮ್ಮ ಕಡೆ ಮಂದಿದು ಅದು ಅಭ್ಯಾಸ ರೀ, ಊಟ ಆದ್ಮೇಲೆ ಕೆಲಸ ಆಗೋದಿಲ್ಲ. ಆಲ್ಮೋಸ್ಟ್ ಎಲ್ಲೇ ಒಂದು ಒಂದು ಹತ್ತು ಪರ್ಸೆಂಟ್ ಮಾಡ್ತಿದ್ರು ಕೆಲಸ, ಆದ್ರೆ ನಾವು ನಾವು ತಿಳಿದ ಮಟ್ಟಿಗೆ ಮಾತ್ರ ಊಟ ಆದ್ಮೇಲೆ ನಮ್ಮ ಕಡೆ ಮಂದಿಗೆ ಕೆಲಸ ಆಗೋದು ಭಾಳ ತ್ರಾಸದ ಕೆಲಸ, ಕಷ್ಟ. ಹೋಗಿ ಮಲ್ಕೊಂಡ್ಬಿಡೋರು ಅವರು. ಊಟ ಹಾಕಕ್ಕೆ ಮುಂಚೆ ಹೆವಿ ಎಷ್ಟು ಕೆಲಸ ಕೊಟ್ಟರು ಮಾಡ್ತಾರೆ ನಮ್ಮ ಕಡೆ ಮಂದಿ. ಹಂಗಿರುವಾಗ ಇವ್ರಿಗೆ ಅದ್ರಾಗ ನಮ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ಅಡುಗೆ ಮಾಡಾಕಿನಿ ಇವತ್ತು. ಬದ್ನಿಕಾಯಿ ಎಣ್ಗಾಯಿ ಪಲ್ಯ, ರೊಟ್ಟಿ, ಅನ್ನ, ಹಸಿ ಖಾರ, ಮುಟ್ಗಿ ರೊಟ್ಟಿ ಇಷ್ಟೆಲ್ಲ ಉಂಡ ಉಂಡಾರಿ. ಹಂಗಾಗಿ ಭಾಳ ತ್ರಾಸ ಐತಿ, ಫುಲ್ ಐತಿ ಲೋಡು. ಅದಕ್ಕೆ ಹೋಗಿ ಮುಟ್ಟಿ ಬರ್ತಾರೆ. ನಮ್ಮ ಅಂಗಡಿಗೂ ಈ ಮನೆಗೂ ಮುನ್ನೂರು ಮೀಟ್ರ್
ಏನು ಸಾಮಾನು ಇಲ್ಲ.
ಹಾಂ ಒಂದು ಅರ್ಧ ಕಿಲೋಮೀಟರ್ ಆಗತ್ತೆ ಹೆಚ್ಚು ಕಮ್ಮಿ.
ಏನು ಸಂಬಂಧ ಇಲ್ಲ ಮಮ್ಮಿ.
ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟರ್ ಆಗತ್ತೆ ರೀ.
ಹೋಗಿ ಬಂದು ಅರ್ಧ ಕಿಲೋಮೀಟರ್.
ನಡ್ಕೋತ ಹೋಗಿ ನಡ್ಕೊಂಡ್ ಬರ್ಬೇಕು. ಏನಂದ್ರ ಹೋಗಿ ಬರುವಾಗ ಏನಾಗತ್ತ, ಸೀದಾ ರೋಡ್ ಇಲ್ರಿ. ಇನ್ನೊಂದು ಕಷ್ಟ ಏನು ಗೊತ್ತ್ರಿ, ಪೂರ್ತಿ ನಾವು ಅಪ್ನಾಗ ಅದೀವಿ, ಅಂದ್ರೆ ಗುಡ್ಡದಾಗ ಅದೀವಿ, ನಾವು ಮೇಲೆ ಅದೀವಿ.
ನನ್ನ ಮಮ್ಮಿಗೆ ನಮ್ಮ ಮನೆಗೆ ಯಾವ ಸಂಬಂಧನೇ ಇಲ್ಲ.
ಬೇಗ ಹೋಗಬೋದು, ಫಾಸ್ಟಾಗಿ ಅಂಗಡಿ ಮುಟ್ಬೋದು. ಹೋಗುವಾಗ ವಾಪಸ್ ಬರುವಾಗ ತ್ರಾಸ ಐತ್ರಿ. ಕ ಭಾಳ ಅಂದ್ರೆ ಭಾಳ ಕಷ್ಟ ನಡ್ಕೋತ ಬರೋದು. ಯಾಕಂದ್ರೆ ಗುಡ್ಡದಾಗ ಅದೀವಿ ನಾವು, ಹೈಟ್ ಐತಿ ಫುಲ್, ಏನಂದ್ರೆ ಎತ್ತರಕ್ಕೆ ಐತಿ,
ಮೇಲ್ ಮೇಲ್.
ಹ್ಮ್
ಏರು ಇಳುವ ಐತ್ರಿ. ಏರು ಇಳುವಲ್ಲ, ಬರೀ ಏರು ಐತಿ, ವಾಪಸ್ ಬರುವ ಕಷ್ಟ ಐತಿ. ಹಾಗಾಗಿ ಈ ಚಾಲೆಂಜ್ ಕೊಟ್ಟೀನಿ. ಏನು ಗೊತ್ತ್ರಿ, ಚಾಲೆಂಜ್ ವಿನ್ ಆದ್ರೆ ಎರಡು ಸಾವಿರ ರೂಪಾಯಿ ವಿನ್ ಆದ್ರೆ, ಇಲ್ಲಾಂದ್ರೆ ಅವ್ರಿಗೆ
ಎರಡು ಸಾವಿರ ಕೊಡುವ ಅರ್ಧ ಕಿಲೋಮೀಟರ್ ಆರು ಕಿಲೋಮೀಟರ್ ಬಿಟ್ಟು ಬರ್ತೀನಿ ನಾ.
ಪಕ್ಕ ನೀವು ಮುಂದೆ ವಿತ್ ಪ್ರೂಫ್ ಒಳಗೆ ತೋರಿಸ್ತೀನಿ, ವಿಡಿಯೋ ಅಂತ ತೋರಿಸ್ತೀನಿ. ಎರಡು ಸಾವಿರ ರೂಪಾಯಿ ಕೊಡ್ತೀನಿ ರೀ ಅವ್ರಿಗೆ.
ಹ್ಮ್
ಒಟ್ಟಿನಲ್ಲಿ ಏನೋ ಮೋಸ ಗೀಸ ಆಗ್ದಂಗೆ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರ್ಬೇಕು.
ಅಷ್ಟೇನಾ? ಎರಡು ಸಾವಿರ ಅಂದ್ರೆ ಬಿಡು ಹೋಗ್ಲಿ, ಇನ್ನೂ ಒಂದು ಕಿಲೋಮೀಟರ್ ದೂರ ಓಡೋಗಿ ಬರ್ತೀನಿ ನಾ.
ಹಾಂ,
ಎಲ್ I C ಆಫೀಸ್ ಬಿಟ್ಟು ಬರ್ತೀನಿ.
ಅದು ಏನು ಗೊತ್ತ್ರಿ, ಅದೇ ಏನು ಗೊತ್ತ್ರಿ, ತಡ್ರಿ ಅದನ್ನ.
ವಾ.
ಹಾಗಾಗಿ ತ್ರಾಸದ ಕೆಲಸ ಅವ್ರಿಗೆ ಅದನ್ನ ಕೊಟ್ಟಿನಿ. ಹ್ಞೂ ಅಂದ್ರೆ ಯಾಕೋ ಹ್ಞೂ ಮಾಡ್ತೀನಿ ಅಂದ್ರೆ ಬರ್ರಿ ಈಗ. ಏ ಮನೆ ಹೋಗಿ ಪಪ್ಪನ ಜೊತೆ.
ಆ.
ಹಾಂ, ಪಪ್ಪ ಹೇಳ್ತೀನಿ ಬಾ ಇಲ್ಲಿ ತಾತ, ಹೇಳ್ತೀನಿ ಏನನ್ನೋದು.
ಹ್ಮ್
ಪಪ್ ಬೇಡ, ಇಲ್ಲೇ ಹೇಳ್ತೀನಿ, ಕಿವಿಯಾಗೆ
ಕಿವಾಗೆ.
ಏನು ಮಾಡವ
ಕೇಳೋದು.
ಮಮ್ಮಿ ಪಪ್ಪ.
ಅದ್ರಾಗ
ಪಪ್ಪ ಆಟೋ ಹತ್ತಬಾರ್ದು, ಹಾಂ, ಯಾವುದೇ ಬೈಕ್ ಹತ್ತಬಾರ್ದು, ನಡ್ಕೊಂತನ ಹೋಗಿ ಅಂಗಡಿ ಮುಟ್ಟಿ ವಾಪಸ್ ಬರಬೇಕು, ಆಯ್ತಾ?
ಹಾ.
ಹಂಗೇನಾರ ಏನಾರ ಡ್ರಾಪ್ ಗಿಪ್ ಕೇಳಿದ್ನ ಯಾರಿಗಾರ ಬಂದು ನನ್ಗೆ ಹೇಳ್ಬೇಕು, ಓಕೆ?
ಹಾ. ಹಾ.
ನಡ್ರಿ, ಚಲೋ.
ಯಾರು ನಾನು ನೋಡಿ ಬರ್ರ ಕರ್ಕೊಂಡು ಬರತ್ತಲ್ಲ ಬಾ ಕೆಳಗೆ ಬಂದ್ರೆ ಏನು ಮಾಡೋದು?
ಇಲ್ಲ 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 ಇಲ್ಲ, ಹಂಗಿಲ್ಲ, ನಾವು ನಡ್ಕೊಂತ ಹೋಗ್ತೀವಿ ಅಂತ ಹೇಳ್ರಿ.
ಹಾಂ ಹಾಂ ಇಲ್ಲ ರೀ,
ಆಮೇಲೆ ಇನ್ನೊಂದು ವಿಷಯ ರೀ, ಏನು ಗೊತ್ತ್ರಿ, ಇದನ್ನ ಕೊಡಕ್ಕೆ ಇನ್ನೊಂದು ಕಾರಣ ಅಂದ್ರೆ ನಮ್ಮ ಮನ್ವಿತ್ ಹೆಚ್ಚು ಕಡಿಮೆ ಆರೇನು ಏಳು ತಿಂಗ್ಳದಾಗಿದ್ರಿ.
ಜೈ ಜೈ.
ಆರು ತಿಂಗಳು ಇದ್ದ.
ಹಾಂ, ಅವಾಗ ತೊಗೊಂಡಿದ್ರಿ ನಮ್ದು ಸ್ಕೂಟಿ. ಅವಾಗಿಂದ ಇಲ್ಲಿವರೆಗೆ ಅಂದ್ರೆ ಮನ್ವಿತ್ಗೆ ಐದು ವರ್ಷ ಮುಗಿಯಾಕೆ ಬಂದು ಇನ್ನೊಂದು ಎರಡು ಮೂರು ತಿಂಗಳಾದ್ರ ಅಲ್ಲಿವರೆಗೆ ಒಟ್ಟು ನಡೆಯೋದಂದ್ರೆ ಕಷ್ಟದ ಕೆಲಸ ಆಗ್ಬಿಟ್ಟೈತ್ರಿ ಅವ್ರಿಗೆ.
ಮಮ್ಮಿ ಪಪ್ಪ.
ಯಾವ ಹ್ಞೂ ಹ್ಞೂ
ಮಮ್ಮಿ, ನೀವು ಮೊನ್ನೆ ಮುಂದೆ ತುಣಿಸಿ ನಾನು ದಾಲಿನ ತಂದು ಬರ್ತಿ.
ನೀ ಗಾಡಿ ಹೊಡ್ಕೊಂಬರ್ತೀಯಾ?
ಮಮ್ಮಿ
ಹಾಂ ಸರಿ.
ಹ್ಞೂ ಮನ್ ತನಗೆ ಆಟ ಹೊಡ್ಕೊಂಬರ್ತಾನಂತ್ರಿ.
ಮಮ್ಮಿ ಕೊಡ.
ಅಲ್ಲಿಂದ ಒಟ್ಟ ನಡೆಯೋದ ಕಡಿಮೆ ರೀ ಅವರು.
ನಾನು
ಇಲ್ಲೇನು ಮನ್ಯಾಗ ಈಟ್ ಅಡ್ಡಾಡ್ತಾರ ಬಿಟ್ರೆ ಎಲ್ಲೂ ಇದು ಗಾಡಿ ಬಿಟ್ಟು ಎಲ್ಲೂ ಹೋಗೋದಿಲ್ಲ.
ನಾನು
ಹಾಗಾಗಿ ನಡೆಯೋದು ಮನುಷ್ಯನಿಗೆ ಒಂದು ದಿನಕ್ಕೆ ಒಂದು ಸಾವಿರ ಹೆಜ್ಜೆ ಆದ್ರೂ ನಡೆಯಬೇಕು, ಅದು ಭಾಳ ಆರೋಗ್ಯ.
ಹ್ಮ್
ಹಾಗಾಗಿ ಆ ದೃಷ್ಟಿಯಿಂದ ಟೋಟಲ್ ಈಗೆಲ್ಲ ಆದ್ಮೇಲೆ ಇವೆಲ್ಲ ಕಾರಣ ಕಾರಣಗಳಿಂದ ಈ ಚಾಲೆಂಜ್ ಕೊಟ್ಟಿನಿ ಅವ್ರಿಗೆ.
ಮಮ್ಮಿ
ಹ್ಮ್ ಇಷ್ಟ ಇಷ್ಟೊಂದು ಸಿಟ್ಟೈತೆ ನನ್ನ ಮೇಲೆ.
ಸ್ಟಾರ್ಟಾ? ಸಿಟ್ಟಲ್ಲ, ಕಾಳಜಿ ಅಂತ ಹೇಳ್ಬೋದು.
ನಾನು ನಡ್ಕೊಂಡ್ ಬಂದ್ರೆ ನಂಗೆ ನಿನಗೆ ಲೇಟ್ ಆಗುತ್ತೆ ಮನೆಗೆ. ಇದೇ ನಡ್ಕೊಂಡ್ ಬರ್ತೀನಿ, ನನಗೆ ಹೋಗ್ಬೇಕಂತೇನಿಲ್ಲ. ಯಾರ ಸಂಬಂಧ ನಾನು ಗಾಡಿ ತೊಗೊಂಡಿರ್ತೀನಿ.
ಅದೇ ಲೇಟ್ ಆಗುತ್ತಾ ಹಾಗೆಲ್ಲ ಕಾರಣಾಂತರಗಳಿಂದ ನಮ್ಮ ಸಂದರ್ಭ ಸಿಚುವೇಶನ್ ಹಂಗದಾವ ಅಂತೇಳಿ ನೀ ಗಾಡಿ ಅಡ್ಡಾಡ್ತೀರಲ್ಲ, ಅದು ಬೇಡ.
ಓಕೆ ಆಲ್ ರೈಟ್.
ಇವತ್ತೊಂದು ಚಾಲೆಂಜ್ ಆಗಲಿ ಅನ್ನತ್ತೆ.
ಮುಂದೆ ಹೋಗೋಣ, ಟೈಮ್ ಆಗತ್ತೆ. ವಾಪಸ್ ಮತ್ತೆ ಬಂದು ಹತ್ತು ನಿಮಿಷ ಮಕ್ಕೋಬೇಕು ನಾ.
ಹಾ, ಅದೇ ಟೈಮ್ ಟಾರ್ಗೆಟ್ ಐತ್ರಿ, ಟೈಮ್ ಲಿಮಿಟ್ಸ್ ಐತಿ.
ಹಾಂ
ಹಂಗ ಹೆಂಗಾರ ಹೋಗಿ ಆರಾಮ್ ಹೆಂಗ ಹಿಂಗ ಹೋಗಿ
ಹಾಂ
ಆರಾಮ್ಸೆ
ಬರೋದಲ್ಲ.
ಹಾಂ
ಕರೆಕ್ಟ್
ಆರಾಮ್ಸೆ.
ಹಾಂ ಹತ್ತು ನಿಮಿಷ.
ಹತ್ತು ನಿಮಿಷ. ಹಾ, ಹತ್ತು ನಿಮಿಷ ಆರಾಮ ನಾವ ಅಡ್ಡಾಡ್ತೀವಿ.
ಹಾಂ ಹ್ಞೂ ಹ್ಞೂ
ತನು ಕರ್ಕೊಂಡು ನಾನು ಹೋಗ್ತೀನಿ. ಹತ್ತು ನಿಮಿಷ ಹೋಗಿ ಬರ್ಬೇಕು.
ಹಾಂ
ಓಕೆ, ಅಂದ್ರೆ ಎರಡು ಸಾವಿರ ರೂಪಾಯಿ ಸಣ್ಣ ರೊಕ್ಕ ಅಲ್ರಿ.
ಹಾಂ
ಟೈಮ್ ಇಲ್ಲ ನಾನು ಬಿಟ್ಬಿಡಕ್ ನಿಮ್ನ.
ಬಾಬಾ ಕೊಡಿ.
ತಾ ಎರಡು ಸಾವಿರ ಮೊದಲ ಕೆರೆ ನೀರು ಕೆರೆ ಚೀಲ ನನ್ನ ತನ್ನ ಕೊಟ್ರೆ
ಹ್ಞೂ, ಕೆರೆ ನೀರು ಕೆರೆ ಚೆಲ್ಲಿದಲ್ರಿ, ನನ್ನ ರೊಕ್ಕ, ನಾ ದುಡ್ದು ರೊಕ್ಕ.
ಮಮ್ಮ ಮಮ್ಮ.
ಹೋರಿ ಸ್ಟಾರ್ಟ್.
ಬಾ ಮನು, ಹೋಗೋಣ ಬಾ.
ಬಂದ್ಮೇಲೆ ನಾನು ದುಡ್ಡು ಕೊಡ್ತೀನಿ.
ಚಾ ಇಟ್ಟು ಬರ್ತಾವ.
Ready, steady, go.
ಹ್ಞೂ, ಸ್ಟಾರ್ಟ್.
ಬರ್ರಿ ಬರ್ರಿ ಬರ್ರಿ.
ಲಲಿತ
ರೆಡಿ ಸ್ಟಡಿ ಗೋ.
ಬರ್ತೀಯಾ?
ಏಕಂದ ನೀ ಬೇಡತನೋ ನಡ್ಕೊಂಡು ಹೊಂಟ್ರ, ಗಾಡಿ ಹೊಂಟಿಲ್ಲ ಅವರು.
ನಡ್ಕೊಂಡು ಹೊಂಟಿ ನಾವು, ಗಾಡಿ ನಿನ್ ಕಡೆ ಇರ್ಲಿ, ವಾಪಸ್ ಬಂದು ಹೋಗೋಣ ನಾವು. ಓಕೆ,
ಅವನ ರೆಡಿಗೇನ್ರ ನಮ್ಮ ತನೂನು.
ನೀ ಇಲ್ಲೇ ಇರು, ಮನು ನಾನು ಹೋಗ್ಬತ್ತೀವಿ. ಓಕೆ, ನಡ್ಕೊಂತ ಹೋಗ್ಬತ್ತೀವಿ ಅವತ್ತು ನಾವು. ಓಕೆ,
ಹ್ಞೂ ನಡ್ರಿ,
ಚಾವಿ ಬೇಡ, ಇಲ್ಲೇ ನಿನ್ ಕಡೆ ಇರ್ಲಿ.
ಚಾವಿ ಬೇಡ, ನಡ್ಕೊಂಡು ಹೊಂಟ್ರ ಅವರು.
ಗಾಡಿ ಅಲ್ಲೇ ಐತಲ್ಲ, ಅಲ್ಲೇ ಇರ್ಲಿ. ರೆಡಿನಾ?
ಹಾಂ ಸ್ಟಾರ್ಟ್ ನೋಡ್ರಿ. ಹಾಂ ರೆಡಿ ಸ್ಟಡಿ ಗೋ. ಯಾಕಂದ ನೀ ಬಾ, ಏ ನೀ ಬಾ ತನು, ಬಾ ಬಾ, ಅವ್ರು ನಡ್ಕೊಂಡು ಹೋಗ್ಬರ್ತಾರೆ ಬಾ. ತಡ್ರಿ ನಾ ಕರ್ಕೋತೀನಿ ಮನ. ಹಾಂ ಆಲ್ the best. ಹೊಂಟ್ರಿ ತನು ಬೇಡ ಅಂದ್ರೆ ತನ್ನೂ ಹೊಂಟೈತಿ. ತನು ಏನು ನಡೀತೈತೆ ದಿನ ನನ್ನ ಜೊತೆ ಅಂಗಡಿ ಮನೆ ಅಡ್ಡಾಡ್ತಾನಲ್ರಿ. ಈಗ ಟೈಮ್ ಟೈಮಿಂಗ್ ಟೈಮಿಂಗ್ ಒಂದು ಹಚ್ಬಿಡ್ತೇನೆ ರೀ. ಇಲ್ಲಿ ನೋಡ್ರಿ ಮೂರು ಇಪ್ಪತ್ತು ಒಂದು ಆಗೈತಿ. ಮೂರುವರೆ ಇಲ್ಲ ಮೂರು ಮೂವತ್ತೊಂದಕ್ಕೆ ಬರ್ಬೇಕು ಅವ್ರು. ನಿಮಿಷ ಕೊಟ್ಟೇನಿ ನೋಡೋಣ ಎಷ್ಟೊತ್ತು ಬರ್ತಾರೆ.
ನೋಡ್ರಿ ನಮ್ಮ ಅಂಗಡಿ ಸನಿಕ್ ಬಂತು, ನಾಲ್ಕು ನಿಮಿಷ ಆತ. ಇವಾಗ ಸ್ಲೋ ಬರತೈತೆ, ಅದಕ್ಕೆ ನಾನು ಎತ್ಕೊಂಬರತ್ತೇನೆ ರೀ. ಮನು ಮನು ಬಾಜು ಓಡ್ ಬರತ್ತೇನ್ರಿ ಇಲ್ಲಿ. ಹ್ಞೂ ತನುಗೆ ಎತ್ಕೊಂಡು ಬರತ್ತೇನ್ರಿ ಅಂತ ಚಲೆ ಬಾ, ಬೇಗ ಬೇಗ ಬಾ. ಅದಕ್ಕೆ ನಿಂಗೆ ಬರಬೇಡ ಅಂದೆ ನಾ, ಬೆನ್ನ ಎತ್ ಬಂದಿಯಲ್ಲ. ನೋಡ್ರಿ ನಮ್ಮ ಅಂಗಡಿ ಬಂದೆ ಬಿಡ್ತು, ಐದು ನಿಮಿಷ ಬಂದು ಡೌನ್ ಇತ್ತು, ಬರುವಾಗೇನ ಬಂದ್ವಿ. ಈಗ ಹೋಗುವಾಗ ಏರೈತ್ರಿ, ಅಪ್ಪ ಐತಿ, ಗುಡ್ಡ ಹತ್ಬೇಕು ನಾವು. ಅಂಗಡಿ ಬಂದೈತ್ರಿ, ಬಂದು ಚಾಲು ಮಾಡ್ಬೇಕು ನಾನು ಇವ್ರ ಮನೆ ಬಿಟ್ಟು. ಹೋಗೋಣ್ರಿ ಮನೆ ತಾನ ಕೆಂಬಂತ ಒಂದು ನಿಮಿಷ ಸುಧಾರ್ಸುವ ನಡೀತೈತೆ. ನಿಂದ್ರ ಒಂದು ನಿಮಿಷ ಹೋಗೋಣಂತೆ.
ಈಗ ನೋಡ್ರಿ ಸ್ನೇಹಿತರೆ, ಮೂವತ್ತೊಂದಕ್ಕೆ ಬರ್ಬೇಕಾದವರು ನಲ್ವತ್ತಕ್ಕೆ ಬಂದರು. ಹಾಯ್ ಬರ್ರಿ. ಅಯ್ಯೋಯ್ಯೋ ಬೆವ್ರು ನೋಡ್ರಿ ಬೆವ್ರು.
ಹಾಂ, ಬೆವರು ಎತ್ಕೊಂಬರ್ಬೇಕಲ್ಲ ಅವನಿಗೆ.
ಸಂಜೆ ಮಾರ್ನಿಂಗ್ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ದುಡಿದ್ರೆ ಇಷ್ಟು ಬೆವ್ರು ಸುರ್ಸಲ್ಲ ಅವರು.
ಹೋಗ್ಬಿಡ.
ಏಕಂದ ಏನು ಮಾಡ್ದೆ ಪಾಪ? ಇಲ್ಲಿ ನೋಡ್ರಿ ಇವ್ರು ಕಾಲು ಹಿಡ್ಕೊಂಡಿದ್ದು. ನಿಮಗೆ ಬೇಕಿತ್ತ ಇದು? ನಾ ಪಪ್ಪಾಗ ಅಷ್ಟೇ ಕೊಟ್ಟಿದ್ದೆ ಇದನ್ನ. ಬಂದು ಬಂದು ತಾನು ಹೋದಂತ ನೋಡ್ರಿ.
ಅವ ಇಲ್ಲಿ ನಡ್ದಾನ ಬಂದ ಅಲ್ಲಿ ಮುಲಿಗೆ ಬಂದನ ಅರ್ಧಕ್ಕ ಕೆಮ್ಮಕತ್ತಿದ್ದ ಅವ ಅಲ್ಲಿ ಒಂದು ನಿಮಿಷ ನಿಂತು ಬಂದ ನಾನು.
ಹಾಂ ಅಲ್ಲಿವರೆಗೆ ನೋಡಿದೆ. ಹಾಂ
ಬ್ಯಾ ಲೇಟಾಗಿ ನಡಿಪಪ್ಪ, ಲೇಟಾಗಿ ನಡಿಪಪ್ಪ ಅಂತ ನಾವು ಅವನಿಗೆ.
ಹಾಂ ಅವ್ನು ಚಾಲೆಂಜ್ ಒಂದು ಚಾಲೆಂಜ್ ಅಂದ ಮೂರು ಮೂರು ಕುಸ್.
ತಾ ಎರಡು ಸಾವಿರ ರೂಪಾಯಿ ತಾ. ಸರಳ ಫೋನ್ ಪೇ ಮಾಡಿ. ಈಗ ಬಂದು ನಿಂದ ಎಷ್ಟೊತ್ತಾಯ್ತು ನೀನು ಕರೆಗತ್ತಿನ ಹೊರಗೆ ಬಂದಿಲ್ಲ.
ಹ್ಞೂ ನಾ ಹೊರಗೆ ಬಾಂಡೆ ತಿಕ್ಕಾಕತ್ತೀನಿ ರೀ ಬೇಕಾದ್ ನೋಡ್ರಿ ಎಷ್ಟು ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಬಾಂಡೆ ತಿಕ್ಕಾಕತ್ತೀನಿ ನಾನು.
ಇಲ್ಲಿ ಕಾಣಿಸುತ್ತ ನಿನಗೆ? ಇಲ್ಲಿ ನಾ ಆಚೆ ಕಡೆ ಅಲ್ಲಿ ಅಲ್ಲಿ ನಿಂತೀವಿ ನಾವು.
ಹ್ಞೂ ಹೌದೇನು ಅಲ್ಲಿಂದ ಬಂದಿರೇನ ನೋಡ್ರಿ ಇವ್ರು ಎಷ್ಟು ಫೋರ್ ಟ್ವೆಂಟಿ ಅದು ಮಾತಾಡ್ತಾರ.
ಕೇಳ ಅವನಿಗೆ ಗೊತ್ತಿಯಲ್ಲ, ಅವ ಕೆಮ್ಮಂತ ಅಲ್ಲಿ ನಿಂತೀನಿ ಮನ್ವಿತ್.
ಹಾಂ
ನಾನು ಒಬ್ನಾಗ ಒಬ್ನಾರ ಐದು ನಿಮಿಷ ಒಳಗೆ ಬರ್ತೀನಿ. ನಾ ಇನ್ನ ಇಲ್ಲಿಂದ ಒಂದು ಕಾಲ ನಾ ಇರ್ತೀನಿ, ನನಗೆ ಹೇಳ್ತೀನಿ.
ಹೌದು ನೋಡ್ರಿ ಹತ್ತು ನಿಮಿಷ ಬರ್ರಿ ಅಂದ್ರ ಇಪ್ಪತ್ತು ನಿಮಿಷ ಬಂದಾರ.
ಸೀದಾ ಎರಡು ಸಾವಿರ ರೂಪಾಯಿ ಸರಳ ತಾಯಿ ನಾಟಕ ಮಾಡ್ಬೇಡ.
ಹ್ಞೂ ಕೊಡೋಣ ಕೊಡೋಣ ಆ ಅರ್ಧ ನನ್ನ ಟೈಮಿಂಗಿಗೆ ಬಂದಿಲ್ಲ ನೀವು ಒಂದು ಸಾವಿರ ನಿಮಗೆ ಈಗ.
ಹಾಂ, ನೂರು ಅಂದ್ ನೋಡ್ರಿ ನಮ್ಮನ್ನು, ನೂರು ಕೊಡು ಮಮ್ಮಿ ಅಂತ.
ನೂರು ರೂಪಾಯಿ.
ಬರ್ರಿ, ನಿನ್ನ ಸಪೋರ್ಟ್ ನೋಡೋಣ. ಎಷ್ಟು ಮಂದಿ ಕೇಳ್ಬೇಕಾ? ಹತ್ತು ಬರ್ರಿ ಹತ್ತು.
ಹಾಂ
ಯಾಕೆ ನಡ್ಕೊಂಡು ಹೊಂಟ್ರಿಲ್ಲ? ಯಾಕೆ ನಡ್ಕೊಂಡು ಅವ್ರು ನೋಡಿ ಮತ್ತೆ ಹತ್ತು ಹೆಸರು ಕೇಳಿ ಕೇಳ ನಿಂಗೆ ಮಾ ಬಂದಿದ್ದ.
ಹಾಂ ಏನಂತಂದ?
ಲೇಟಾಗಿ ಬಂದ ನೂರು ರೂಪಾಯಿ ಆಗುತ್ತೆ.
ಹಾಂ ಸರಿ. ಹಾಂ ಹೇ ಹಾಂ
ಹ್ಞೂ ಎಷ್ಟು ಮಂದಿ ಕರೆದ್ರೆ ಇಲ್ಲಪ್ಪ ವಾಕಿಂಗ್ ಬಂದಿಲ್ಲ ಈಗ ಮಧ್ಯಾಹ್ನ ವಾಕಿಂಗ್ ಹುಚ್ಚಿಡ್ದದ ನಮ್ಗೆ.
ಹಾಂ ಹಾಂ ನೋಡ್ರಿ, ಒಂದು ಸಾವಿರ ರೂಪಾಯಿ ನಿಮಗೆ. ಸ್ನೇಹಿತರೆ ನೋಡ್ರಿ, ನಾನು ಮಾತಾಡ್ದಂಗೆ ಚಾಲೆಂಜು ಎರಡು ಸಾವಿರ ರೂಪಾಯಿ ಇತ್ತು. ಹಾಗಾಗಿ ಅವರು ಕರೆಕ್ಟು ಒಂದು ವೇಳೆ ರೂಲ್ಸ್ ಪ್ರಕಾರ ಆದ್ರೆ ಕರೆಕ್ಟ ರೀ. ಅವರಷ್ಟೇ ಹೋಗಿ ಬಂದಿದ್ರ ಐದು ಎಂಟು ನಿಮಿಷ ಭಾಳ ಅಂದ್ರೆ ಆರಿಂದ ಎಂಟು ನಿಮಿಷ ಬರೋರು. ಆದ್ರೆ ಮನುಗೆ ಸುಸ್ತಾಗಿ ಕೆಮ್ಮಾಗತ್ತೀನಿ ಅಂತ ನಿಂತು ಬಂದೀನಿ ಅಂತಂದ್ರು. ಮನು ಕೇಳಿದೆ, ಮನುನು ಹ್ಞೂ ಮಮ್ಮಿ ಅದು ನಿಂತಿದ್ದೆ ಅಂತಂದ. ಹಾಗಾಗಿ ಅದ್ರ ಕರೆಕ್ಟಾಗಿ ಮಾಡ್ಯಾರ, ಗೆದ್ದಾರ, ಚಾಲೆಂಜ್ ಗೆದ್ದಾರ ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಟ್ಟೀನಿ ರೀ.
ಗಂಡನ ಮೇಲೆ ಬರೋ ಸುಳ್ಳು ಹುಡುಗಿಗೆ.
ಅದನ್ನೇನು ಮಾಡ್ಕೋತಾರೋ ಹೆಂಗೆ ಮಾಡ್ಕೋತಾರೋ ಗೊತ್ತಿಲ್ಲ.
ಹ್ಞೂ ತೊಲ್ಲು ಫಸ್ಟ್ ಹಾಕು.
ಹ್ಞೂ ಹ್ಞೂ ಹಾಕ್ತೀನಿ, ಫೋನ್ಪೇ ಮಾಡಿ.
ಈಗ ಹಾಕಿ ಮತ್ತೆ ಅದು ತೋರಿಸ್ಬೇಕು ನಾನು ಹಾಕು.
ಹ್ಞೂ
ಎರಡು ಸಾವಿರ ರೂಪಾಯಿ ಗೆದ್ದೀನಿ ರೀ ಅವತ್ತು ನಾ. ಹಾಂ ಹಾಫ್ ಡೇ
ಹಾಂ ಹಾಂ
ಏ
ಮಾಡಿದ್ರು ಚಿಂತಿಲ್ಲ.
ಹ್ಞೂ
ಇಪ್ಪತ್ತು ನಿಮಿಷ ಆಗತ್ತ ಒಂದ್ ಅಲ್ಲ ನೂರು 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 ನೂರು
ಹ್ಞೂ ಐವತ್ತು ನಿಮಿಷ ಆಗೈತೆ ಒಟ್ಟು ನಿಮ್ಮ ಮಮ್ಮಿ ಸಪೋರ್ಟ್ ಅನ್ನಿ.
ಆ ಮನ್ವಿತ್ ಅಂತ, ಇಲ್ಲ ಮಮ್ಮಿ ಬೇರೆ ಲೇಟಾಗಿ ಬಂದೀವಿ, ಬಂದನ್ ಪಾಪ ನೂರು ರೂಪಾಯಿ ಕೊಡು ಅಂತ ಹೇಳತ್ತಾನ.
ಲೇಟ್ ಅಲ್ಲ, ಲೇಟಾಗಿ ಬಂದ ಎರಡ್ನೂರು ರೂಪಾಯಿ ಲೇಟಾಗಿ ಬಂದ.
ಎರಡ್ನೂರು, ಹ್ಞೂ ಎರಡ್ನೂರು ರೂಪಾಯಿ ಅಂತ. ನಾ ಎರಡು ಸಾವಿರ ರೂಪಾಯಿ, ನಾವು ಎರಡ್ನೂರು ರೂಪಾಯಿ ತಂದ ನನ್ನ ಚಾಲೆಂಜ್.
ಮತ್ತೆ ಬೇಪಂಡ ಬೇಪಂಡ
ಏ ನಾನು ಎಷ್ಟು ಕಷ್ಟಪಟ್ಟು ತೊಗೊಂಬಂದಿಲ್ಲ. ನಾ ಒಟ್ಟ ನಡೆದಿಲ್ಲ ರೀ ಮನೆ ಬಂದಂಗಿಂದ ನಮ್ಮ ಅಂಗಡಿಗೆ ಯಾವಾಗಲೂ ನಡೆದ ಭಾಳ ದಿವಸ ಆಗೈತೆ.
ಈ ಮನೆಗೆ ಎಲ್ರಿ ನಡೆಯೋದೇ ಇಲ್ಲ, ಸಾಧ್ಯನೇ ಇಲ್ಲ. ನಾನು ಇರ್ತೀನಿ ಮನ್ಯಾಗ, ಅವರೆಲ್ಲೂ ನಡೆದಿರಲ್ಲ.
ಯಾಕೆ ನಡೆದ್ರ ರೀಸನ್ ಏನು ಅವಾಗ ಆಲ್ರೆಡಿ ಹೇಳಿ ನಾನು ನಿಮ್ಮ ಸಂಬಂಧ ಅರ್ಜೆಂಟ್ ಸಲ ಬರ್ದಿರ್ತೀವಿ. ನಡ್ಕೊಂತ ಹೋಗಿ ಬಂದ್ರೆ ಆಗ್ತೈತೇನ?
ಹ್ಞೂ ಹ್ಞೂ ಸರಿ ಒಪ್ಕೋತೀನಿ.
ಆ ಹತ್ತು ಹತ್ತು ನಿಮಿಷ ಅದಕ್ಕೆ ಹೋಗ್ತೈತಿ.
ಅಟ್ಲೀಸ್ಟ್ ಹಿಂಗೆ ಫ್ರೀ ಇದ್ದಾಗಾರ, ಮನ್ಯಾಗ ಬಂದ್ ಮಾಡಿ ಇದ್ದಾಗಾರ ಎದಕ್ಕಾರ ನಡ್ಕಂತ ನಡ್ಕಂತ ಹೋಗ್ಬೇಕು.
ಎಲ್ಲಿ ಬಿಡ್ತೀರಿ ನಡ್ಯಾಕ? ನೀನು ತೊಗೊಂಡು ಹೋಗ್ಬೇಕಲ್ಲ ಹಿಂದೆ ಟೆ ಇಂಜಿನಿಯರಿಂಗ್ ಟೈಲರ್ ಇದ್ದಂಗೆ ಟೈಲರ್ ತೊಗೊಂಡು ಟೈಲರ್ ಹಾಂ ಎಲ್ಲರನ್ನೂ ಎದಕ್ಕೆ ಎಲ್ಲದಕ್ಕೂ ಹಿಂಗೆ ಕರ್ಕೊಂಡು ಹೋಗ್ಬೇಕು ರೀ.
ನಾವು ನಡ್ಯಾಕ ಒಲ್ಲೆ ಅನ್ನಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ಬೇಕು ನಡ್ಸ್ಕೊಂಡು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗು ಇಲ್ಲಿಗೆ ಮುಗಿಸ್ತೀನಿ ರೀ. ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ.
ತಾತ ಬಾಬಾ ನಮಸ್ಕಾರ.
ಏನು ಹೇಳ್ತಿ ಬಿಡು, ಇಷ್ಟಾರು ಮಾಡ್ತೀವಿ ನಾವು ಅಂತಾರವ್ರು.
ನಮ್ಮ ತನು ನೋಡ್ರಿ, ಲೈಕ್ ಟಾಟಾ ಬಾಯ್ ಬಾಯ್ ನಮಸ್ಕಾರ ಹೇಳ್ರಿ, ಹೇಳ್ತಾನೆ.
ತಾತ ಬಾಬಾ ನಮಸ್ಕಾರ.
ಹ್ಞೂ
ಇನ್ನೊಂದ್ಸಲ ಹೇಳು,
ತಾತ ಬಾಬಾ ನಮಸ್ಕಾರ.
ಸೋಗ್ ಮಾಡಬೇಡ, ಹಂಗೆ ಹೇಳು.
ಹಾಂ ಓಕೆ,
Okay.
Okay ಸರೇನ್ರಿ, ಹೋಗಿ ಬರ್ತೀವಿ ರೀ, ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ. Good night. ಯಾವ night?
Good night.
good night, good night.
Mutton.
Good night.